ಜನನೀ ಜನ್ಮ ಸೌಖ್ಯಾನಾಂ ವರ್ಧಾನಿ ಕುಲ ಸಂಪದಂ ಪದವಿ ಪೂರ್ವ ಪುಣ್ಯಾನಾಂ ಲಿಖಿತೇ ಜನ್ಮಪತ್ರಿಕಾ. ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರೂ ಕೂಡ ನನ್ನ ನಮಸ್ಕಾರಗಳನ್ನು ಸಲ್ಲಿಸ್ತಾ ಶ್ರೀ ಏಳುಕೊಪ್ಪರಿಗೆ ನಂದೀಶ್ವರ ಸ್ವಾಮಿಯಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ ಮೇ ತಿಂಗಳ ವೃಷಭ ರಾಶಿಯ ಮಾಸಿಕ ಭವಿಷ್ಯವನ್ನು ನಾವು ನೋಡ್ತಾ ಇದ್ದೀವಿ. ವೃಷಭ ರಾಶಿಯವರಿಗೆ ಇಲ್ಲಿವರೆಗೂ ಗುರು ನಷ್ಟ ಭಾವದಲ್ಲೇ ಇದ್ದ. ನಷ್ಟ ಅಂತಂದ್ರೆ ಆರ್ಥಿಕ ನಷ್ಟ ಆಗುವಂಥದ್ದಾಗಲಿ ಅಥವಾ ವಾಹನ ನಷ್ಟ ಆಗಲಿ ಅಥವಾ ಯಾವುದೇ ಒಂದು ನಷ್ಟವನ್ನಾಗಲಿ ಆಗ್ತಿತ್ತು ಅಂತ. ವೃಷಭ ರಾಶಿಯವರಿಗೆ ಗುರು ಈಗ ಜನ್ಮಕ್ಕೆ ಬರ್ತಾ ಇದ್ದಾನೆ. ಮೇ 1ನೇ ತಾರೀಕು ಜನ್ಮಕ್ಕೆ ಗುರು ಬರ್ತಾ ಇದ್ದಾನೆ. ಮೇ 10ನೇ ತಾರೀಕು ಬುಧ ನಿಮ್ಮ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ, ಮೇಷ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ನಂತರ ನಿಮ್ಮ ರಾಶಿಗೆ ಬರ್ತಾ ಇದ್ದಾನೆ. ನಂತರ 14ನೇ ತಾರೀಕು ರವಿ ವೃಷಭ ರಾಶಿಗೆ ಬರ್ತಾ ಇದ್ದಾನೆ. ನಂತರ 19ನೇ ತಾರೀಕು ಶುಕ್ರ ವೃಷಭ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಹೀಗೆ ಗ್ರಹಗಳ ಪರಿಸ್ಥಿತಿ ಮತ್ತು ಬದಲಾವಣೆಗಳ ಬಗ್ಗೆ ನಾವು ತಿಳ್ಕೊಂಡಾಗ ಮತ್ತು ಮೀನ ರಾಶಿಯಲ್ಲಿ ಕುಜ ರಾಹು ಸ್ಥಿತನಾಗಿದ್ದಾರೆ, ಕುಂಭದಲ್ಲಿ ಶನಿ ಸ್ಥಿತನಾಗಿದ್ದಾನೆ. ವೃಷಭ ರಾಶಿಯವರಿಗೆ ಈ ತಿಂಗಳು ಮೇ ತಿಂಗಳು ಸ್ವಲ್ಪ ಆರ್ಥಿಕ ಸಂಕಷ್ಟವನ್ನು ಉಂಟು ಮಾಡುತ್ತದೆ ಅಂತ. ಯಾಕೆಂತಂದ್ರೆ ದಶಮ ಭಾವದಲ್ಲಿ ಶನಿ ಇರುವುದರಿಂದ ಅನೇಕ ಋಣ, ರೋಗ ಮತ್ತು ಶತ್ರುಬಾಧೆಗಳಿಂದ ಕಾಡಿಸುತ್ತೆ. ಜನ್ಮಕ್ಕೆ ಗುರು ಬಂದಾಗ ಜನ್ಮಗುರು ನರೋ ದುಃಖಂ ಅಂತ ಹೇಳಿದ್ದಾರೆ. ಜನ್ಮಕ್ಕೆ ಗುರು ಬಂದಾಗ ಅನೇಕ ರೀತಿಯಾಗಿ ಬಾಧೆಗಳನ್ನು ತಂದಿಡುತ್ತದೆ ಅಂತ. ಹಾಗೆ ಸ್ವಲ್ಪ ಕುಟುಂಬದಲ್ಲಿ ಸ್ವಲ್ಪ ಕಲಹ ಆಗುವಂಥದ್ದು ಅಥವಾ ಸಾರ್ವಜನಿಕ ಜೀವನದಲ್ಲಿ ಕೂಡ ನನಗೇನೋ ಒಂಥರ ನೆಮ್ಮದಿ ಇಲ್ಲ, ನೆಮ್ಮದಿ ಕಳೆದೋಗಿದೆ ಸ್ವಾಮಿ ಅನ್ನುವಂಥವರಿಗೆ ತಮ್ಮ ಮನೆ ದೇವರನ್ನು ಪೂಜೆ ಮಾಡಿ, ಹಸುವನ್ನ, ಗೋಮಾತೆಯನ್ನು ಪೂಜೆ ಮಾಡಿ, ಒಂದು ಬೆಲ್ಲದಚ್ಚು, ಒಂದು ಸ್ವಲ್ಪ ಅಕ್ಕಿ, ಎರಡು ಬಾಳೆಹಣ್ಣು ಕೊಟ್ಟು ಆ ಗೋಮಾತೆಯನ್ನು ನಮಸ್ಕರಿಸಿ, ತುಂಬ ಒಳ್ಳೆಯದಾಗುತ್ತೆ ವೃಷಭ ರಾಶಿಯವರಿಗೆ. ಇನ್ನು ವಾಹನದಲ್ಲಿ, ವ್ಯಾಪಾರದಲ್ಲಿ, ಉದ್ಯೋಗದಲ್ಲಿ ಸ್ವಲ್ಪ ಧನ ನಷ್ಟ ಆಗುವಂಥದ್ದು ಈ ತಿಂಗಳು ಇದೆ. ಇನ್ನು ಸ್ಥಿರಾಸ್ತಿ ಸಂಬಂಧಪಟ್ಟಿರ್ತಕ್ಕಂಥದ್ದು ಸ್ವಲ್ಪ ಕೋರ್ಟ್ ಕಚೇರಿಗಳಿಗೆ ಅಲೆದಾಡುವಂತಹ ಪರಿಸ್ಥಿತಿ ನಿಮಗೆ ಬರುತ್ತೆ. ಬಹಳ ಜಾಗ್ರತೆಯಿಂದ ಇರಬೇಕು. ಈ ತಿಂಗಳ ಅಂತ್ಯದಲ್ಲಿ ಸ್ವಲ್ಪ ಜನರ ಮಧ್ಯೆ ಮನಸ್ತಾಪ, ರೋಗಬಾಧೆ, ಋಣಬಾಧೆ, ಶತ್ರುಬಾಧೆ, ದಾಯಾದಿಗಳ ಬಾಧೆ, ಹಿತಶತ್ರುಗಳ ಬಾಧೆ ಇವೆಲ್ಲವೂ ಕೂಡ ನಿಮಗೆ ಕಾಡುತ್ತೆ ಅಂತ. ಇನ್ನು ಮೇಲಾಧಿಕಾರಿಗಳಿಂದ ಸ್ವಲ್ಪ ಮಟ್ಟಕ್ಕೆ ಪರವಾಗಿಲ್ಲ. ಜೀವನದಲ್ಲಿ ಜಿಗುಪ್ಸೆ ಅನ್ಕೊಂಡ್ರೆ ಜನ್ಮಕ್ಕೆ ಗುರು ಬಂದಿದ್ದಾನೆ, ತೊಂದರೆ ಬೇಡ. ಯಾವುದೇ ಕಾರಣಕ್ಕೂ ಹೆದರುವಂಥ ಅವಶ್ಯಕತೆ ನಿಮ್ಮದಾಗಿಲ್ಲ. ಜೀವನದಲ್ಲಿ ಉತ್ತಮ ಫಲವನ್ನು ತಾವು ಕಾಣ್ತೀರಾ ಅಂತ ಹೇಳುತ್ತಾ, ಈ ತಿಂಗಳ ಅಂತ್ಯದಲ್ಲಿ ಅಥವಾ ತಿಂಗಳ ಮಧ್ಯಭಾಗದಲ್ಲೂ ಕೂಡ ಉತ್ತಮ ಫಲ ತಮ್ಮದಾಗಿರ್ತದೆ ಅಂತ. ಇನ್ನ ಜನ್ಮಕ್ಕೆ ಗುರು ಬಂದು ಸ್ವಲ್ಪ ಗುರುಬಲ ಕಡಿಮೆ ಆಗುತ್ತೆ. ಗೋ ಸೇವೆ, ಹನುಮಂತ ದೇವರ ಸೇವೆ, ಬಸವಣ್ಣ ದೇವರ ಸೇವೆಯನ್ನ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ತಾವು ಏನೇ ಒಂದು ಕೆಲಸ ಕಾರ್ಯಗಳನ್ನು ಅಂದ್ಕೊಂಡ್ರೂ ಕೂಡ ಬಹಳ ಎಚ್ಚರಿಕೆಯಿಂದ ಮಾಡಬೇಕು ಈ ತಿಂಗಳು. ಇನ್ನು ಬಿಸ್ನೆಸ್ ಮಾಡುವಂಥವರಿಗೆ ಅಥವಾ ಪಾರ್ಟ್ನರ್ಶಿಪ್ ಅಲ್ಲಿ ನಾವು ಹೊಸದಾಗಿ ಬಿಸ್ನೆಸ್ ಅನ್ನು ಮಾಡ್ತೀವಿ ಸ್ವಾಮಿ ಅಂತಂದ್ರೆ ಅದಕ್ಕೆ ಈ ತಿಂಗಳು ಬೇಡ. ಅಥವಾ ಹೊಸದಾಗಿ ವಾಹನವನ್ನು ಖರೀದಿ ಮಾಡ್ತೀವಿ ಸ್ವಾಮಿ ಅಂತಂದ್ರೆ ಈ ತಿಂಗಳು ಬೇಡ. ಮೇ ತಿಂಗಳಿನಲ್ಲಿ ಅಕ್ಷಯ ತೃತೀಯ ಬರ್ತಾ ಇದೆ, ಬಸವ ಜಯಂತಿ. ಅಂದಿನ ದಿವಸ ಲೋಕಾರೂಢಿ ಚಿನ್ನವನ್ನ ಖರೀದಿ ಮಾಡುವಂಥದ್ದು ಸಾಧ್ಯವಾದರೆ ಮಾಡಿ, ಸಾಧ್ಯ ಇಲ್ಲ ಅಂದ್ರೆ ಆ ಭಗವಂತನನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ನಿಮ್ಮ ಮನೆದೇವರನ್ನು ಪ್ರಾರ್ಥನೆ ಮಾಡಿಕೊಂಡು ನಮಸ್ಕಾರವನ್ನು ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ತಮ್ಮೆಲ್ಲರೂ ಕೂಡ ನಮಸ್ಕಾರಗಳನ್ನು ತಿಳಿಸ್ತಾ ShreeBasaveshwara jyotishya YouTube channel ತಾವು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳುತ್ತಾ.